ಈ ಒಂದು ಹಾಸ್ಟೆಲ್ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ನಿರಂತರ ಇಡೀ ರಾಜ್ಯದಲ್ಲಿ ಹೋರಾಟ ನಡೆಸಿದ್ರಿಂದ ಆ ಹೋರಾಟಕ್ಕೆ ಸ್ಪಂದಿಸಿದ ಸರ್ಕಾರ ಇವತ್ತು ನಾವು ಮ್ಯಾನ್ ಪವರ್ ಏಜೆನ್ಸಿ ಹಾವಳಿ ತಪ್ಪಿಸ್ಲಿಕ್ಕೆ ನಾವು ಬೀದರ್ ಮಾದರಿಯಲ್ಲಿ ಸೊಸೈಟಿ ಮಾಡಿ ವೇತನ ಕೊಡ್ತೇವೆ ಅಂಥೇಳಿ ಸ್ವಂತ ಕಾರ್ಮಿಕ ಮಂತ್ರಿ ಲಾಡ್ ಸಂತೋಷ್ ಲಾಡ್ ಅವರೇ ಹೇಳಿದರು. ಇವತ್ತು ಅವ್ರು ಹೇಳಿ ಒಪ್ಕೊಂಡಾರ. ಆದರೆ ಅದು ಪ್ರಕ್ರಿಯೆ ಆಗಿದ್ದು ಒಂದು ಮೂರ್ನಾಲ್ಕು ಜಿಲ್ಲೆದಾಗ ಮಾತ್ರ ಆಗ್ಯದ. ಬಳ್ಳಾರಿ, ವಿಜಯನಗರ, ಬಿಜಾಪುರ, ಕೊಪ್ಪಳ ಜಿಲ್ಲೆಯಲ್ಲಿ ಅಲ್ಲೆಲ್ಲ ಕೋಪ್ರೇಟಿವ್ ಸೊಸೈಟಿ ಸದಸ್ಯತ್ವ ಪಡೆದಾರೆ ನಮ್ಮವರಿಗೆಲ್ಲ ಹೊರಗುತ್ತಿಗೆ ನೌಕರರು. ತೊಗೊಂಡು ಅದೆಲ್ಲ ಫೈಲ್ ಮಾಡಿ ಇವತ್ತು ಅನುಮೋದನೆಗೆ ಸರ್ಕಾರಕ್ಕೆ ಕಳಿಸ್ಯಾರ. ಆದ್ರೆ ಸರ್ಕಾರ ಏನದಲ್ಲ, ಈ ಮ್ಯಾನ್ ಪವರ್ ಏಜೆನ್ಸಿಗಳ ಒತ್ತಡದಿಂದ ಇವತ್ತು ಅದು ಯಾವುದೇ ಒಂದು ಕ್ರಮ ಜರುಗಿಸ್ಲಿಕ್ಕೆ ತಯಾರಿಲ್ಲ. ಮೊದಲೆಲ್ಲ ಹೇಳ್ಯಾರ, ಈಗೇನದ ಹಿಂದೆ ಮುಂದೆ ನೋಡ್ಲತ್ತಾರೆ. ಇವತ್ತು ಅವರು ಅದಕ್ಕೆ ನಾವು ಹೇಳ್ತೇವೆ, ಕೂಡಲೇ ಅದೇನು ಒಪ್ಕೊಂಡಿರಿ, ಒಪ್ಕೊಂಡಂಗೆ ಇವತ್ತು ಬೀದರ್ ಮಾದರಿ ಪ್ರಾರಂಭ ಮಾಡಿರಿ, ಈ ಶೋಷಣೆ ತಪ್ಪಿಸ್ರಿ ಅಂಥೇಳಿ ಈ ಒಂದು ಒತ್ತಾಯ ಮಾಡ್ತೇವೆ. ಅಲ್ಲದೆ ಇವತ್ತು ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಮಾಡ್ತೇವೆ ಅಂತ ಒಪ್ಕೊಂಡಾರೆ. ಆದ್ರೆ ಒಪ್ಕೊಂಡು ಯಾವಾಗ ಏಪ್ರಿಲ್ದಾಗ ಒಪ್ಪ್ಯಾರ. ಏಪ್ರಿಲ್, ಮೇ, ಜೂನ್ ಈಗ ಮೂರು ತಿಂಗಳು ಮುಗಿಲಕ್ಕೆ ಬಂತು. ಇಲ್ಲಿವರೆಗೂ ಕೂಡ ಅದು ಎಲ್ಲಿ ಕನಿಷ್ಠ ವೇತನ ಹೆಚ್ಚಿಗಾಗಿ ಬಂದಿಲ್ಲ. ಅದು ಬರಬೇಕಂತ ಒತ್ತಾಯ ಮಾಡ್ತೀವಿ. ಅದು ಇವತ್ತು ಕಲಬುರ್ಗಿಯಾಗೂ ಕೂಡ ನಾವು ಹಾಸ್ಟೆಲ್ ನೌಕರರಿಗೆ ಇಪ್ಪತ್ತೇಳು ದಿನ, ಜನವರಿ ಇಪ್ಪತ್ತರಿಂದ ಇಪ್ಪತ್ತೇಳು ದಿನ ಧರಣಿ ಸತ್ಯಾಗ್ರಹ ನಡೆಸಿದ್ದೀವಿ. ಆ ಧರಣಿ ನಡೆದಾಗ ಇಲ್ಲಿನ ಜಿಲ್ಲಾಧಿಕಾರಿಯವ್ರನ್ನೂ ಕೂಡ ನಾವು ಕೋಪ್ರೇಟಿವ್ ಸೊಸೈಟಿ ಮಾಡ್ತೀವಿ, ಸರ್ಕಾರ ಒಪ್ಕೊಂಡದ ನಾವು ಮಾಡ್ತೇವೆ ಅಂತ ಒಪ್ಕೊಂಡ್ರು. ಒಪ್ಕೊಂಡು ಒಂದು ಸಭೆನೇ ಮಾಡಿದ್ರು ನಮಗೆಲ್ಲ ತೊಗೊಂಡು ಸಭೆ ಮಾಡಿ ಸರ್ಕಾರಕ್ಕೆ ಅನುಮೋದನೆ ಕಳಿಸಿವಿ, ಇನ್ನೂ ಬರ್ತದಂತ ಹೇಳ್ತಾರೆ. ಮೂರು ತಿಂಗಳಾಯ್ತು, ಇಲ್ಲಿ ಏನೂ ಪ್ರಕ್ರಿಯೆ ಆಗಿಲ್ಲ. ಅದಕ್ಕೆ ಇವತ್ತು ಮ್ಯಾನ್ ಪವರ್ ಏಜೆನ್ಸಿಗಳ ಹಾವಳಿ ಹೆಂಗದಂತಂದರೆ, ಮೈಸೂರಿನ ಶಾರ್ಪ್ ಸ್ವಿಸ್ ಏಜೆನ್ಸಿ ಅಂತ ನಾನು ಅದು ಈಗ ಸದ್ಯಕ್ಕೆ ಸಮಾಜ ಕಲ್ಯಾಣ ಇತ್ತು, ಅದು ಮೊನ್ನೆ ಅದು ಕೊಟ್ಟಿಲ್ಲ ಅವ್ರಿಗೆ, ಬಿಡಿಸ್ಯಾರ. ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಅವರೇ ಇದ್ದಾರೆ. ಎಲ್ಲಿ ರಂಜಾನ್ ಹಬ್ಬದಕ್ಕಿಂತ ಹಿಂದೆ ಎಲ್ಲರಿಗೆ ನಾಲ್ಕೈದು ತಿಂಗಳು ವೇತನ ಬರೋದಿತ್ತು. ಎರಡು ತಿಂಗಳು ಹಾಕಿದ್ರು, ಯಾರಿಗೆ ಒಂದು ತಿಂಗಳು ಹಾಕಿದ್ರು, ಪೂರ್ತಿಯಾಗಿ ಹಾಕೇ ಇಲ್ಲ. ಕೆಲವು ಜನಕ್ಕೆ ಒಬ್ಬರು ಒಂದು ಮೂರ್ನಾಲ್ಕು ಜನಕ್ಕೆ ಪೂರನೇ ಪೇಮೆಂಟ್ ಹಾಕಲಿಲ್ಲ. ಅಷ್ಟು ದೊಡ್ಡ ರಂಜಾನ್ ಹಬ್ಬ. ನಾವು ಆ ಟೈಮಿನಾಗ ಡಿ ಸಿ ಅವ್ರ ಬಲ್ಲಿನೂ ಹೋದೆವು, ಕೆಲವೊಂದೆಲ್ಲ ಹೆಣ್ಮಕ್ಳಿಗೆ ಕರ್ಕೊಂಡು, ನೋಡಿರಿ ನಮ್ಮ ಹಬ್ಬದ ಪೇಮೆಂಟ್ ಹಾಕ್ಸ್ರಿ ಅಂತ. ಸರ್ಕಾರದಿಂದ ಬಜೆಟ್ ಇದ್ದು ಆ ಬಜೆಟ್ ಅವನಿಗೆ ಕೊಟ್ಟು ಅವನ ಅಕೌಂಟಿಗೆ ಹಾಕೇಸಿ ಇವರು ಭಿಕ್ಷೆ ಬೇಡಿದಂಗೆ ಬೇಡಿದ್ರು. ಅದು ಹೋಗಿ ಡಿ ಸಿಗೆ ಹೇಳಿದೆವು. ಅಲ್ಲಿನ ಜಿಲ್ಲಾಧಿಕಾರಿ ಅವರು, ಮೈನಾರಿಟಿ ಜಿಲ್ಲಾಧಿಕಾರಿ ಅವ್ರಿಗೆ ಜಾವೀದ್ ಅಂಥೇಳಿ ಅವ್ರ ಬಳಿನೂ ಕೂಡ ಹೋಗಿ ಹೇಳಿದೆವು. ಆಯ್ತು ಹಾಕ್ಸ್ತೀನಿ, ಇವತ್ತು ಹಾಕ್ಸ್ತೀನಿ, ನಾಳೆಗೆ ಹಾಕ್ಸ್ತೀನಿ ಅಂತ ಇಲ್ಲಿವರೆಗೂ ಹಾಕಿಲ್ಲ. ಅಂದ್ರೆ ಮೂರು ಮೂರು ತಿಂಗಳ ಲಕ್ ಕೋಟ್ಯಾಂತರ ರೂಪಾಯಿ ಅವನ ಅಕೌಂಟಿಗೆ ಹಾಕ್ಕೊಂಡು ಲೇಬರ್ ನಮ್ಮದು ಔಟ್ಸೋರ್ಸ್ ಹೊರಗುತ್ತಿಗೆ ನೌಕರಿಗೆ ಪೇಮೆಂಟ್ ಮಾಡಲ್ಲ ಅಂದ್ರೆ ಹೆಂಗೆ? ಮತ್ತು ಅವ್ರು P F E S I ಸರಿ ಕಟ್ಟಲ್ಲ.
ಇಂಥವೆಲ್ಲ ಭಾಳಷ್ಟು ಹರೆಸ್ಮೆಂಟ್ ಅದ. ಈ ಹರೆಸ್ಮೆಂಟ್ ಹೋಗೋ ಸಲಿಂದ ನಾವು ಬೀದರ್ ಮಾದರಿ ಮಾಡಿರಿ ಅಂತ ಗಂಟು ಬಿದ್ದಿದ್ದೇವೆ. ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಇವತ್ತು ಅವರು ಎಷ್ಟೇ ನಾವು ಕಾಂಪ್ಲೇಂಟ್ಗಳು ಕೊಟ್ಟಿದ್ದೆವು, ಒಂದೂ ಅದ್ರಾಗ ಆ್ಯಕ್ಷನ್ ಆಗಿಲ್ಲ. ಬರೀ ಹೇಳ್ತೀವಿ ಕೇಳ್ತೀವಿ ಅಂತ ಅಷ್ಟೇ ಅಂತಾರೆ ಇವರು. ಅದಕ್ಕಾಗಿ ಇವತ್ತು ನಾವು ಬೀದರ್ ಮಾದರಿನೇ ಮಾಡಿರಿ ಅಂಥೇಳಿ ಒತ್ತಾಯ ಮಾಡ್ತೀವಿ. ಅದಕ್ಕಾಗಿ ನಾವು ಈಗ ಬೀದರ್ ಮಾದರಿ ಮಾಡಿರಿ, ಮಿನಿಮಮ್ ವೇಜ್ ಹೆಚ್ಚಿಗೆ ಮಾಡ್ಯಾರ, ಅದು ವೇತನ ಅದು ವೇತನ ಪಾವತಿ ಮಾಡಿರಿ, ಜೂನ್ ಹಿಡ್ಕೊಂಡಾರ ಮಾಡಿರಿ, ಏಪ್ರಿಲಿಂದ ಮಾಡ್ಬೋದು ಅರಿಯರ್ಸ್ ಮಾಡಿ, ಇನ್ನೂ ಪೇಮೆಂಟೇ ಆಗಿಲ್ಲ ಏಪ್ರಿಲಿಂದ ಯಾರ್ದು. ಅದಕ್ಕೆ ಅದು ಇಪ್ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಏಳ್ನೂರ ಅದು ಕೊಡಬೇಕು. ಅದು ಬಾಕಿ ಯಾರ್ಯಾರ್ದದ ಅದೆಲ್ಲ ವೇತನ ಕೊಡ್ರಿ. ಮತ್ತು ಈ ಏಜೆನ್ಸಿ ಅನ್ನೋದು ಶಾರ್ಪ್ ಇವರಿಗೆ ಅದು ಬೆಂಗಳೂರ್ದಾಗ ಕಂದಾಯ ಇಲಾಖೆನೇ ಒಂದು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿ ಒಂದು ಬಹಿರಂಗ ಪತ್ರ ಹೊರಡಿಸ್ತಾರೆ ಅವ್ರು. ಎಲ್ಲ ಪತ್ರಿಕೆ ಎಲ್ಲರಿಗೆ ಸುದ್ದಿ ಮಾಡ್ಯಾರ, ಈ ಏಜೆನ್ಸಿ ಸರಿ ಇಲ್ಲ, ಇವನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕಂತ. ಆದ್ರೆ ಅವನೇ ಇಲ್ಲಿ ಗುಲ್ಬರ್ಗದಾಗ ಈಗ ಅವನದೇ ದರ್ಬಾರ್ ಅಂದಪ್ಲೆ ಯಾರು ಏನಾರ ಮಾಡ್ರಿ ನೀವೇನು ಕೇಳಪ್ಲೆ ಇಲ್ಲ ಅಂತೇಳಿ ಮಾಡ್ತಾನೆ ಅವನು. ಅದಕ್ಕಾಗಿ ಅವನದು ಪಿ ಎಫ್ ಭಾಳಷ್ಟು ಮಂದಿದು ಕಟ್ಟಿಲ್ಲ, ಆ ಪಿ ಎಫ್ ಕಟ್ಲಕ್ಕೆ ಹಚ್ಚಿರ ಅವನಿಂದ. ಆಯ್ತು, ಅಲ್ಲೇ ಪ್ರತಿ ತಿಂಗಳು ಐದನೇ ತಾರೀಕು ನಮ್ಮ ಪೇಮೆಂಟ್ ಸಿಗಪ್ಲೆ ವ್ಯವಸ್ಥೆ ಮಾಡಿರಿ. ಮತ್ತು ಅವರು ಪರ್ಮನೆಂಟ್ ಖಾಯಂ ನೌಕರರು ಲೀವ್ ಹಾಕಿದ್ರಂದ್ರೆ ಹೆರಿಗೆ ಲೀವ್ ಹಾಕ್ರಂತೂ ಐದು ಆರು ತಿಂಗಳು ಹೋಗ್ತಾರೆ. ಖಾಲಿ ಟೈಮಿಗೆ ರಜೆ ಹಾಕ್ರೆ ತಿಂಗಳು ಎರಡು ಎರಡು ತಿಂಗಳು ಹಾಕ್ತಾರೆ. ಆ ಟೈಮಿನಾಗ ಐದು ಮಂದಿ ಇದ್ದಲ್ಲಿ ಒಬ್ಬರು ಲೀವ್ ಹೋದ್ರೆ ನಾಲ್ಕೇ ಮಂದಿ ಆಗ್ತಾರೆ. ನಮ್ಮವ್ರನ್ನ ಔಟ್ಸೋರ್ಸ್ ಒಂದು ಮೂವರು ಇರ್ತಾರೆ, ಅವರೊಂದು ಇಬ್ಬರು ಇರ್ತಾರೆ. ಅವ್ರು ಒಬ್ಬರು ಹೋದ್ರಂದ್ರೆ ಇವರಿಗೆ ಲೀವ್ ಇಲ್ಲ, ಇವರೇ ಸಾಯ್ಬೇಕು ಕೆಲಸ ಮಾಡಿ. ಅಂಥ ಟೈಮಿನಾಗ ತಾತ್ಕಾಲಿಕವಾಗಿ ನಮ್ಮ ಹೊರಗುತ್ತಿಗೆ ನೌಕರಿಗೆ ಕೆಲ್ಸಕ್ಕೆ ತಗೋರಿ ಅಂಥೇಳಿ ಕೂಡ ಒತ್ತಾಯ ಮಾಡ್ತೀವಿ. ಅದಕ್ಕೆ ಇವತ್ತು ಇವೆಲ್ಲ ಬೇಡಿಕೆಗಳಿಗೆ ಒತ್ತಾಯಿಸಿ ನಾವು
ವಾರಕ್ಕೊಂದು ರಜೆನೂ ಕೊಡ್ತಾನೆ.
ವಾರಕ್ಕೊಂದು ರಜೆನೂ ಕೊಡ್ತೇವೆ ಅಂತ ಒಪ್ಕೊಂಡು ಇಲ್ಲಿವರೆಗೆ ರಜೆನೂ ಕೊಟ್ಟಿಲ್ಲ. ಅಲ್ಲದೆ ಕ್ರೈಸ್ಟ್ ವಸತಿ ನಿಲಯದ ಹದಿನಾಲ್ಕರಿಂದ ಪ್ರಾರಂಭ ಆಗ್ಯದ, ಹನ್ನೊಂದು ಜನ ಇರೋದು ಏಳೇ ಮಂದಿ ಕೊಟ್ರೆ, ನಾಲ್ಕು ಮಂದಿ ಕೊಟ್ಟಿಲ್ಲ. ಅದು ದೊಡ್ಡ ಬಿಲ್ಡಿಂಗ್ ಹೊಸವು, ಮೊರಾರ್ಜಿ, ಇಂದಿರಾ ಗಾಂಧಿ, ಕಿತ್ತೂರಾಣಿ ಚೆನ್ನಮ್ಮ ಈ ವಸತಿ ನಿಲಯಗಳು ಹೊಸವಾಗ್ಯಾವ. ಭಾಳ ದೊಡ್ಡ ಬಿಲ್ಡಿಂಗ್, ಆ ಸ್ವಚ್ಛತೆಗೆ ಇಬ್ಬರು ಬೇಕು. ಟೋಟಲಿನೇ ಏಳು ಮಂದಿ ಕೊಟ್ರು, ವಾಚ್ಮ್ಯಾನ್ ಹಿಡ್ಕೊಂಡು ಅಡುಗೆ ಹಿಡ್ಕೊಂಡು ಏಳೇ ಮಂದಿ ಕೊಟ್ರು. ಅದು ಮಂಡ್ಯ ಮೈಸೂರು ಮಾಡ್ಬೋದು ಏಳು ಮಂದಿ. ಇಲ್ಲಿ ನಮ್ಮ ಈ ಹೈದರಾಬಾದ್ ಕರ್ನಾಟಕ ಏರಿಯಾದಾಗ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ರೊಟ್ಟಿ ಮಾಡ್ಲಿಕ್ಕೆ ನಾಲ್ಕು ಜನ ಬೇಕಾಗ್ತದೆ. ಎರಡು ನೂರ ಅರವತ್ತು ಅಲ್ಲಿಂದ ಮುನ್ನೂರು ಜನ ಹು ಮಕ್ಕಳು ಇರ್ತಾರೆ ಅಲ್ಲಿ. ಅಷ್ಟು ಮಂದಿಗೆ ರೊಟ್ಟಿ ಮಾಡೋದಂದ್ರೆ ಸುಮ್ಮನಲ್ಲ. ಆದ್ರೆ ಇವರು ಮಷಿನ್ ಕೊಡ್ತೇವೆ ಅಂತ ಹೇಳ್ತಾರೆ, ಮಷಿನೇ ಕೊಟ್ಟಿಲ್ಲ. ಮಷಿನ್ ಕೊಡ್ತೇವೆ ಅಂತೇಳಿ ಮಷಿನ್ ಹೆಸರ ಮ್ಯಾಗೆ ಸಿಬ್ಬಂದಿ ಕಟ್ ಮಾಡ್ಯಾರ. ಈಗ ಅವು ಚಾಲೂ ಆಗಿ ಎರಡು ಸಾವಿರ ಹದಿನಾಲ್ಕರಿಂದ ಸ್ಟಾರ್ಟ್ ಆಗಿವೆ, ಇಲ್ಲಿ ತನಕ ಸೈಲತ್ತಾರೆ. ಕೆಲಸ ಮಾಡ್ಬೇಕಾದ್ರೆ ಪುನರ್ಜನ್ಮ ತಾಳಿದಂಗೆ ಹಾಸ್ಟೆಲ್ಗಳ್ದಾಗ ಮಜ್ಬೂರಿಗೆ ಈಗ ಬಡವ್ರು ಇರ್ತಾರೆ, ಮಜ್ಬೂರಿ ಫೈದಾ ಸರ್ಕಾರ ಉಟಾಸ್ಲತ್ತ. ಅದಕ್ಕೆ ನಾವಂತೇವು ಇವೆಲ್ಲ ಬೇಡಿಕೆಗಳಿಗಾಗಿ ಹದಿಮೂರನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿ ಅದರ ಒಂದು ಪ್ರ ಧರಣಿ ಸತ್ಯಾಗ್ರಹ ನಡೆಸ್ಬೇಕಂತ ತೀರ್ಮಾನ ಮಾಡಿದೆವು. ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಹೊರಗುತ್ತಿಗೆ ನೌಕರರು ಭಾಗವಹಿಸ್ಬೇಕಂತ ಈ ಒಂದು ಪತ್ರಿಕಾ ಮೂಲಕ ಎಲ್ಲ ಹೊರಗುತ್ತಿಗೆ ನೌಕರರಲ್ಲಿ ವಿನಂತಿ ಮಾಡ್ತೇವೆ.